ಒಂದು ಹೆಂಡ್ ಸೊಸ್ಯನ್ಕೊಂಡು ರೆಕಾರ್ಡಿಂಗ್ ಆ ಮನೇಲಿ ಏನ್ ಅನ್ಕೊಂಡಿದ್ದೀರಾ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ ನನ್ನ ಸಾಯಿಸಬೇಕು ಅನ್ಕೊಂಡಿದ್ದೀರಾ ಹೆಣ್ಣು

ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ ನೀನ್ ಹೆಂಗ್ ಕರ್ಕಿ ನೀನೇ ಬಟ್ಟೆ ಬಟ್ಟೆ ಕಿತ್ತೆ ನೀನ್ ಅಸೈವ್ ಮಾತಾಡ್ಬೇಡ ನೀನ್ ರಶಾ ಅವ್ಳು ಬಟ್ಟೆ ಎತ್ತಿದ್ಲು ಅಕ್ಕ ನಾನು ಬಟ್ಟೆ ಕಿತ್ತ ಎತ್ತಿದ ಬಟ್ಟೆ ಕಿತ್ತ ಎತ್ತದ್ಲು ರಶಾ ಸುಮ್ಮನೆ ನಿನ್ಮೇಲೆ ಆಣೆ ಇರ್ತೀನಿ ನಾನು ಸುಳ್ಳು ಹೇಳಬೇಡ ರಶಾ ಮನೆಯೊಳಗೆ ಬಂದಿಲ್ಲ ನೀನು